ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಏನಂದರೆ, ಈ ಸಾವಯವ ಕೃಷಿಯಲ್ಲಿ ಎರೆಹುಳುವಿನ ಪ್ರಾಮುಖ್ಯತೆ ಅನ್ನೋದು ತುಂಬ ಇದೆ. ಹಾಗೆಯೇ ನಮ್ಮ ಹೊಲದಲ್ಲಿ ನಾವು ಮಲ್ಚಿಂಗ್ ಮಾಡಿ ಆದಮೇಲೆ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದೀವಿ. ಎರೆಹುಳು ನೀವು ನೋಡ್ತಿರ್ಬೋದು ದೃಶ್ಯದಲ್ಲಿ, ಎರೆಹುಳುಗಳು ಸಂತತಿ ಬರ್ತಾ ಇದೆ ಇವಾಗ ನಮ್ಮ ತೋಟದಲ್ಲಿ. ನಾವು ಇಲ್ಲಿ ಅಲಸಂದೆನೆಲ್ಲ ಮಲ್ಚ್ ಮಾಡಿದ್ವಿ, ಮತ್ತೆ ಹುಟ್ಟಿದೆ. ಇದನ್ನು ಮತ್ತೆ ಈಗ ಮತ್ತೆ ಮಲ್ಚ್ ಮಾಡಬೇಕು. ತುಂಬಾ ಹುಟ್ಟಿದೆ ನಮ್ಮ ರೇಷ್ಮೆ ಇದರಲ್ಲಿ. ಇದರಿಂದ ಎರೆಹುಳುಗಳು ನಮ್ಮ ಹೊಲದಲ್ಲಿ ಏನಕ್ಕಪ್ಪ ಇವಾಗ ಸ್ಟಾರ್ಟ್ ಆಗಿದೆ ಇಷ್ಟು ದಿನ ಇಲ್ಲದ್ದು ಅಂದರೆ, ನಮಗೆ ಇಲ್ಲಿ ಯಾವಾಗ ನಾವು ಕೃಷಿ ತ್ಯಾಜ್ಯನ ಹೆಚ್ಚಿಗೆ ಮಾಡ್ತೀವೋ, ಈ ಥರ ಕೃಷಿ ತ್ಯಾಜ್ಯ ಹೆಚ್ಚಾದಷ್ಟು ನಮಗೆ ಜೀವಾಣುಗಳು ಹೆಚ್ಚಾಗ್ತವೆ. ಹಾಗೆಯೇ ಎರೆಹುಳುಗಳ ಸಂತತಿನೂ ಜಾಸ್ತಿ ಆಗುತ್ತೆ. ಎರೆಹುಳುಗಳಿದ್ದರೆ ಸಾಯಿಲಲ್ಲಿ ಏರೇಷನ್ ಇರುತ್ತೆ ಒಂದು, ಹಾಗೆಯೇ ಅವು ನಮಗೆ ಗೊಬ್ಬರವನ್ನು ಎರೆಹುಳು ಅದು ತಿಂದು ತಾನು ತ್ಯಾಜ್ಯವನ್ನು ಬಿಡೋದ್ರಿಂದ ನಮ್ಮ ಮಣ್ಣಿನ ಗುಣ ಸುಧಾರಿಸುತ್ತೆ. ನೋಡ್ಬೋದು ನೀವು, ಕಳೆದ 4-5 ತಿಂಗಳಿಗೆ ಈ ಥರ ಆಗಿದೆ ನಮ್ಮದು ತೋಟ. ಪರವಾಗಿಲ್ಲ, ಒಂದು ರೇಂಜಿಗೆ ಇಂಪ್ರೂವ್ ಆಗ್ತಾಯಿದೆ. ಇದಕ್ಕೆ ನಾನು ಯಾವುದೇ ಕಳೆದ 5 ತಿಂಗಳಿಂದ ಯಾವುದೇ ರಸಗೊಬ್ಬರನೂ ಹಾಕಿಲ್ಲ. 5 ತಿಂಗಳಿಗೆ ರಿಸಲ್ಟ್ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ. ಬಟ್ ಇನ್ನು ತುಂಬ ದಿನಗಳು ಕಾಯಬೇಕು ಒಳ್ಳೆ ಇಂಪ್ರೂವ್ಮೆಂಟ್ಗಾಗಿ. ಇದಿನ್ನು ಕಟಾವು ಆಗಿಲ್ಲ. ಕಟಾವು ಆದಮೇಲೆ ಇನ್ನೂ ಸೊಪ್ಪು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. 1ರಿಂದ 2 ಕಟಾವು ಆದಮೇಲೆ ಅಲ್ಲಿವರೆಗೂ ಬರೋಷ್ಟು ಸೊಪ್ಪಲ್ಲೇ ಮೇಯಿಸಬೇಕು. ಇದು ಮತ್ತೆ ಎಲ್ಲ ಮಲ್ಚಿಂಗ್ ಮಾಡಬೇಕು ಸ್ನೇಹಿತರೆ. ಇದನ್ನು ಮಲ್ಚ್ ಮಾಡಿದ ಮೇಲೆ ಮತ್ತೆ ನಮಗೆ ಇನ್ನು ನಮ್ಮ ಭೂಮಿಯ ಗುಣ ಸುಧಾರಿಸುತ್ತೆ. ಇಷ್ಟೆಲ್ಲ ಕೃಷಿ ತ್ಯಾಜ್ಯ ಭೂಮಿಗೆ ಹೋದರೆ ತಂತಾನೇ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಆಲ್ರೆಡಿ ಏನಂತೀವಿ ಪ್ರಮಾಣೀಕೃತ ಆಗಿದೆ. ಅಂದರೆ ಅದು ಫೈಂಡ್ ಔಟ್ ಮಾಡಿರೋ ತಿಂಗೆ ನಾವು ಎಷ್ಟು ಕೃಷಿ ತ್ಯಾಜ್ಯ ನಮ್ಮಲ್ಲಿ ಗೊಬ್ಬರ ಥರ ಭೂಮಿ ಆಗುತ್ತೋ ತಂತಾನೇ ಗಿಡಗಳು ಇಂಪ್ರೂವ್ಮೆಂಟ್ ಆಗ್ತವೆ. ಮತ್ತು ನಾವು ಹೊರಗಡೆಯಿಂದ ತಂದು ಹಾಕೋವಂಥ ಅವಶ್ಯಕತೆ ಏನೂ ಬೀಳೋದಿಲ್ಲ. ಇದಿಷ್ಟು ಮಾಹಿತಿ ಸ್ನೇಹಿತರೆ, ಧನ್ಯವಾದಗಳು. ಶುಭ ದಿನ.